ಕೇಂದ್ರಕ್ಕೆ ಯಾರು ತೆರಿಗೆ ಕೊಡೋರು? ಏನ್ ಅವರೇ ಪ್ರಿಂಟ್ ಮಾಡ್ಕೋತಾರ ನೋಟನ್ನ? ನಾವಲ್ಲ ತೆರಿಗೆ ಕೊಡೋದು, ನಮ್ ದುಡ್ಡಲ್ಲ ಅದು. ಕೇಂದ್ರದ ಸರ್ಕಾರದ ದುಡ್ಡು, ಕರ್ನಾಟಕದ ದುಡ್ಡು, ಎಲ್ಲ ರಾಜ್ಯಗಳ ದುಡ್ಡು. ಕೇಂದ್ರಕ್ಕೆ ಯಾರು ತೆರಿಗೆ ಕೊಡೋರು? ಏನ್ ಅವರೇ ಪ್ರಿಂಟ್ ಮಾಡ್ಕೋತಾರ ನೋಟನ್ನ? ನಾವಲ್ಲ ತೆರಿಗೆ ಕೊಡೋದು, ನಮ್ ದುಡ್ಡಲ್ಲ ಅದು. ಕೇಂದ್ರದ ಸರ್ಕಾರದ ದುಡ್ಡು, ಕರ್ನಾಟಕದ ದುಡ್ಡು, ಎಲ್ಲ ರಾಜ್ಯಗಳ ದುಡ್ಡು. ಕೇಂದ್ರಕ್ಕೆ ಯಾರು ತೆರಿಗೆ ಕೊಡೋರು? ಏನ್ ಅವರೇ ಪ್ರಿಂಟ್ ಮಾಡ್ಕೋತಾರ ನೋಟನ್ನ? ನಾವಲ್ಲ ತೆರಿಗೆ ಕೊಡೋದು, ನಮ್ ದುಡ್ಡಲ್ಲ ಅದು. ಕೇಂದ್ರದ ಸರ್ಕಾರದ ದುಡ್ಡು, ಕರ್ನಾಟಕದ ದುಡ್ಡು, ಎಲ್ಲ ರಾಜ್ಯಗಳ ದುಡ್ಡು. ಇವತ್ತು 5 ಕೆಜಿ ಉಚಿತವಾಗಿ ಕೊಡ್ತಾ ಇದ್ದು, ಇದನ್ನ ಮನಮೋಹನ್ ಸಿಂಗ್ ಅವರು ಫುಡ್ ಸೆಕ್ಯೂರಿಟಿ ಆಕ್ಟ್ ನಲ್ಲಿ ಜಾರಿಗೆ ತಗೊಬಂದದ್ದು. ಈಗ ಬಿಜೆಪಿಯವರು ಹೇಳ್ತಾರೆ, ನಮ್ ಸರ್ಕಾರ ಮಾಡಿರೋದು, ನಮ್ ಸರ್ಕಾರ ಕೇಂದ್ರದಿಂದ ಬರ್ತಕ್ಕಂಥ. ಕೇಂದ್ರಕ್ಕೆ ತೆರಿಗೆ ಕೊಡೋರು ಯಾರಪ್ಪ? 143 ಕೋಟಿ ಜನರ ದುಡ್ಡು, ನರೇಂದ್ರ ಮೋದಿ ಅವ್ರದ್ದಲ್ಲ, ನಡ್ಡಾ ಅವ್ರದ್ದಲ್ಲ. ಇದು ತಿಳ್ಕೋಬೇಕಾಗ್ತದೆ ನಮ್ಮ. ಹಾಗಾದ್ರೆ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ? ಫ್ರೀಯಾಗಿ ಯಾಕೆ ಕೊಡ್ತಾ ಇಲ್ಲ? ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. SCP TSP ಕಾಯ್ದೆಯನ್ನ ಮಾಡಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನನ್ನ ಮಾಡಿದ್ದೇವೆ. ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕಾನೂನನ್ನು ಮಾಡಿದ್ದೇವೆ. ಹೇಳ್ತಾರೆ ಕೆಲವರು, ಡಿವಿಯೇಟ್ ಮಾಡ್ಬಿಟ್ಟಿದ್ದೀರಿ ಹಣನ. ಆಯ್ತಪ್ಪ, ನೀವು ಡಿವಿಯೇಟ್ ಮಾಡಿದೀವಿ ಅಂತ ಹೇಳಕ ಇರೋದು. ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳನ್ನು ಮಾಡಿಸಿ, ಕೇಂದ್ರದಲ್ಲಿ ಮಾಡಿಸಿ. 48 ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಬಜೆಟ್, ಅದರಲ್ಲಿ ಬರೀ 60,000 ಕೋಟಿ ಮಾತ್ರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ. 24.1% ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಇದ್ದಾರೆ. ಅದರ ಪ್ರಕಾರ ಎಷ್ಟು ದುಡ್ಡು ಬರಬೇಕಾಗಿತ್ತು ಕೇಂದ್ರದಿಂದ?
ಸಿದ್ದರಾಮಯ್ಯನವರು, ಮಹದೇವಪ್ಪನವರು ಡಿವಿಯೇಟ್ ಮಾಡ್ಬಿಟ್ಟಿದ್ದಾರೆ. ಆಯ್ತಪ್ಪ, ನಾವು ಈ ಕಾನೂನು ತಂದು 24.1% ಕೊಡ್ಲಿಕ್ಕೆ ಮಾಡಿದೀವಿ, ನೀವೆಲ್ ಮಾಡಿದೀರಿ? ನೀವು ಬೇರೆ ರಾಜ್ಯಗಳಿಗೆ ಮಾಡಿಸಿ, ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಮಾಡಿಸಿ, ಕೇಂದ್ರ ಸರ್ಕಾರದಲ್ಲಿ ಮಾಡಿಸಿ, ಟೀಕೆ ಮಾಡಕ ನೀವಿರೋದು. ತಪ್ಪಾಗಿದ್ರೆ ಸರಿಪಡಿಸ್ಕೊಳ್ಳೋಣ. ಆದ್ರೆ ಈ ಶಕ್ತಿಗಳಿದಾವಲ್ಲ, ಬಿಜೆಪಿ ಶಕ್ತಿಗಳು, ಇವರು ಎಲ್ಲರೂ ಕೂಡ ಬಡವರ ವಿರೋಧಿಗಳು, ಕೆಳವರ್ಗದವರ ವಿರೋಧಿಗಳು, ದಲಿತರ ವಿರೋಧಿಗಳು, ಸಾಮಾಜಿಕ ನ್ಯಾಯಕ್ಕೆ ವಿರೋಧಿಗಳು. ಅದಕ್ಕೋಸ್ಕರ ಇಡೀ ಪ್ರಜಾಪ್ರಭುತ್ವವನ್ನೇ ಬುಡುಮೇಲ್ ಮಾಡಿ, ಬುಡುಮೇಲ್ ಮಾಡಿ ಅವರು ಏಕತೆಯ ಹೆಸರಿನಲ್ಲಿ ಬಹುತ್ವವನ್ನು ಹಾಳು ಮಾಡಬೇಕು ಅಂತ ಹೊರಟಿದ್ದಾರೆ. ಇಂಥ ವಿಚ್ಛಿದ್ರಕಾರಿಕ ಶಕ್ತಿಗಳನ್ನ ಬೆಳಿಲಿಕ್ಕೆ ಬಿಡಕೂಡದು. ಬಿಟ್ರೆ ದೇಶ ನಾಶ ಆಗ್ತದೆ, ರಾಜ್ಯ ನಾಶ ಆಗ್ತದೆ ಅಂತ ತಿಳ್ಕೋಬೇಕಾಗ್ತದೆ. ನಮ್ಮೆಲ್ಲರ ಜವಾಬ್ದಾರಿ, ನಮ್ಮ ಕರ್ತವ್ಯ, ಪ್ರತಿಯೊಬ್ಬರ ಕರ್ತವ್ಯ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಬೇಕು. ಎಷ್ಟೇ ಕಷ್ಟ ಆದ್ರೂ ಕೂಡ ಪ್ರಜಾಪ್ರಭುತ್ವ ನಮ್ಮ ಧ್ಯೇಯ ಆಗ್ಬೇಕು, ಪ್ರಜಾಪ್ರಭುತ್ವ ನಮ್ಮ ಉಸಿರಾಗ್ಬೇಕು. ಇದನ್ನ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಈ ದಿನವನ್ನ ಮಹದೇವಪ್ಪನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು 2500 ಕಿಲೋಮೀಟರ್, 20 ಲಕ್ಷಕ್ಕೂ ಹೆಚ್ಚು ಜನ ಇವತ್ತು, ಮಹದೇವಪ್ಪ ಹೇಳೋದು 22 ಲಕ್ಷ ಅಂತ, 20 ಲಕ್ಷಕ್ಕೂ ಹೆಚ್ಚು ಜನ ಈ ಮಾನವ ಸರಪಳಿನಲ್ಲಿ ಭಾಗವಹಿಸಿದ್ದಾರೆ. ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ನನಗೆ ಏನ್ ಸಂತೋಷ ಅಂತಂದ್ರೆ, ಕರ್ನಾಟಕದಲ್ಲಿ 2,500 ಕಿಲೋಮೀಟರ್, 34 ಜಿಲ್ಲೆಗಳು, ಎಲ್ಲ ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಈ ತರದ ಮಾನವ ಸರಪಳಿ ಏರ್ಪಾಡು ಮಾಡಿ ಸಂವಿಧಾನದ ಮಹತ್ವವನ್ನ ತಿಳಿಸ್ತಕ್ಕಂಥ, ಜಾಗೃತಿಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ಕೆಲಸ.